ರಮೇಶ್ ಅಂತ ಕೋಲಾರದಿಂದ ಕರೆ ಮಾಡ್ತಾ ಇದ್ದಾರೆ. ರಮೇಶ್ ನಮಸ್ತೆ, ತಮ್ಮ ಸಮಸ್ಯೆ ಹೇಳಿ
ಸರ್ ನಮಸ್ಕಾರ ಸರ್.
ಮಾತಾಡಿ.
ನಮಸ್ತೆ ರಮೇಶ್, ಹೇಳಿ ತಮ್ಮ ಸಮಸ್ಯೆ ಏನು?
ಸರ್ ಏನಿಲ್ಲ ಸರ್, ನಮಗೆ ಮದುವೆಯಾಗಿ 2.5 ಇಯರ್ ಆಯಿತು.
ಹ್ಞೂ ಹ್ಞೂ
ಬಟ್ ಮಿಸ್ಸಸ್ಗೆ ಥೈರಾಯ್ಡ್ ಇದೆ ಅಂತ ಹೇಳಿದ್ದಾರೆ ಸರ್.
ಹಾಂ ಹಾಂ
ಅದ್ರ ಟ್ರೀಟ್ಮೆಂಟ್ ತೊಗೊಂತ ಇದ್ರಿ, ಬಟ್ ಕನ್ಸ್ಯೂಮ್ ಆಗ್ತಾ ಇಲ್ಲ ಸರ್. ಈಗ ಅದೇ ಮತ್ತೆ ಟೆಸ್ಟ್ ಎಲ್ಲ ಮಾಡಿದಿರಿ, ನಮ್ದೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ.
ಹಾಂ ಹಾಂ
ಮಿಸ್ಸಸ್ ಮತ್ತೆ ಥೈರಾಯ್ಡ್ ಇದೆ, ಅದರಿಂದ ಹಾರ್ಮೋನ್ಸ್ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ದಾರೆ.
ಅದು ಥೈರಾಯ್ಡ್ ಹಾರ್ಮೋನು ಟ್ಯಾಬ್ಲೆಟ್ಗಳು ಕೊಟ್ಟು ಸರಿಪಡಿಸ್ಬೋದು, ಅದೊಂದೇ ಪ್ರಾಬ್ಲಮ್ ಇರಲಾರ್ದು.
ಏನು?
ಅವ್ರಿಗೆ ಟ್ಯೂಬ್ ಟೆಸ್ಟ್ ಆಗಿದೆಯಾ?
ಹಾಂ ಸರ್.
HSG ಆಗಿದೆಯಾ?
ಹಾಂ ಸರ್, ಆಗಿದೆ ಸರ್.
ಟ್ಯೂಬ್ಸ್ಗಳು ಎರಡೂ ಸರಿಯಾಗಿದೆಯಾ?
ಎಲ್ಲ ಕರೆಕ್ಟ್ ಆಗಿದೆ ಅಂತ ಸರ್ ಎಲ್ಲ.
ಅಂಡೋತ್ಪಾದನೆ ಪರೀಕ್ಷೆ ಮಾಡಿದ್ದಾರೆ, ಅಂಡಾಣು ಬಿಡುಗಡೆ ಆಗ್ತಾ ಇದೆಯಾ ಪ್ರತಿ ತಿಂಗಳು?
ಹಾಂ ಸರ್, ಅದು ಸ್ವಲ್ಪ ಅದೇ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ತಾರೆ ಸರ್.
ಹಾಂ, ಅದೇ ಮೇಜರ್ ಪ್ರಾಬ್ಲಮ್ಮು.
ಅದು ಬಿಡುಗಡೆ ಆಗ್ತಿದೆ, ಬಟ್ ಆಕ್ಚುಲಿ
thyroid ಪ್ರಾಬ್ಲಮ್ಮು ಮಾತ್ರೆಗಳು ಕೊಟ್ಟು ಸರಿ ಆಗ್ತದೆ. ಅದಕ್ಕಿಂತ ಹೆಚ್ಚಾಗಿ ಅಂಡೋತ್ಪಾದನೆ ಸರಿಯಾಗಿ ಆಗ್ತಾ ಇಲ್ಲ ಅಂತ ಅನಿಸ್ತದೆ. PCOD ಕಾಯಿಲೆ ಇರ್ಬೋದು ಅನಿಸುತ್ತೆ. ಅವರಿಗೆ ಮುಟ್ಟು ಸರಿಯಾಗಿ ಆಗ್ತದ ತಿಂಗಳು ತಿಂಗಳು?
ಇಲ್ಲ ಸರ್, ಇರಗ್ಲಿಲ್ಲ ಸರ್.
ಅದೇ ಇರ್ರೆಗ್ಯುಲರ್ ಪೀರಿಯಡ್ಸು ಮತ್ತು ಅಂಡೋತ್ಪಾದನೆ ಸರಿಯಾಗಿ ಆಗ್ತಾ ಇಲ್ಲ, ಅವರಿಗೆ PCOD ಕಾಯಿಲೆ ಇರ್ಬೋದು. ಅದನ್ನು ಸರಿಯಾಗಿ ತಜ್ಞ ವೈದ್ಯರನ್ನ ಕಂಡು ಅದನ್ನು ಪತ್ತೆ ಹಚ್ಚಿ ಮೊದಲು PCODನ ಸರಿ ಮಾಡಿದ್ರೆ ಅದು ಮಕ್ಕಳಾಗ್ತವೆ. ಅಥವಾ ನೇರವಾಗಿ ಕೃತಕ ಗರ್ಭಧಾರಣೆ ಮುಖಾಂತರ, ಅಂದರೆ ಅವ್ರಿಗೆ ಅಂಡಾಣುಗಳು ಚೆನ್ನಾಗಿ ಬಿಡುಗಡೆ ಆಗೋ ರೀತಿಯಲ್ಲಿ ಮಾತ್ರೆಗಳನ್ನ, ಇಂಜೆಕ್ಷನ್ಗಳನ್ನ ಕೊಟ್ಟು ಅಂಡಾಣು ಬಿಡುಗಡೆ ಆಗುವ ತಾರೀಕನ್ನು ನಿಖರವಾಗಿ ಸ್ಕ್ಯಾನಿಂಗ್ ಪರೀಕ್ಷೆ ಮುಖಾಂತರ ಕಂಡುಹಿಡಿದು ಬಿಡುಗಡೆ ಆದ ದಿನ ನೇರವಾಗಿ ನಿಮ್ಮ ವೀರ್ಯವನ್ನು ಸಂಸ್ಕರಣೆ ಮಾಡಿ ಇಂಜೆಕ್ಟ್ ಮಾಡೋದ್ರ ಮುಖಾಂತರ ಕೃತಕ ಗರ್ಭಧಾರಣೆ ಮಾಡಿ ಮಕ್ಕಳನ್ನ ಮಾಡ್ಕೊಳ್ಬೋದು. ಆದ್ದರಿಂದ ನೀವು ಕೃತಕ ಗರ್ಭಧಾರಣೆ ಮಾಡಿಸ್ಕೊಳ್ಳೋದು ಒಳ್ಳೆಯದು.
ಓಕೆ ರಮೇಶ್ ಅವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದ.